ಇವತ್ತು ನನ್ನ ಹೊಲದಲ್ಲಿ ನಾನು ಮಾಡ್ತಾರೋ ಕೆಲಸ ಇದು ನೋಡ್ರಿ. ನೇಗ್ಲಿಲ್ಲ, ಟ್ಯಾಕ್ಟ್ರಲ್ಲಿ ಉಳಿಸಿದ್ದೆ. ಉಳಿಸಿರೋದಕ್ಕೆ ರಾಗಿ ಒಟ್ಟೆಲ್ಲ ಹಾಕಿದೆ ನೋಡ್ರಿ. ಇದೇ ಥರನೇ ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ ನೋಡಿ. ಎಲ್ಲ ಅಗೆದು ಈ ಥರ ಸಾಲ್ವ್ ಮಾಡಿ ಹಾಕ್ತಾಯಿದ್ದೀವಿ. ಏನು ಭಗವಂತನ ಇಚ್ಛೆ, ಆದರೆ ಆಗಲಿ, ಹೋದರೆ ಹೋಗಲಿ. ನೋಡಿ, ಇದೆಲ್ಲ ರಾಗಿ ಹಾಕಿದ್ದೀನಿ, ಅದ್ರ ಮೇಲೆ ರಾಗಿ ಹಾಕಿದ್ದೀನಿ. ಎಲ್ಲ ಟ್ಯಾಕ್ಟ್ರಲ್ಲಿ ಉಳಿಸಿದ್ದೀನಿ. ಟ್ಯಾಕ್ಟ್ರಲ್ಲಿ ಹಸುಗಳಿಲ್ಲ ನಮ್ಮ ಹತ್ರ. ಇದು ಒಂದೂವರೆ ಎಕರೆ ಜಾಗ ನಂದು. ಹಾಗಾಗಿ ಇವತ್ತು ಹೊಲದಲ್ಲಿ ಬಂದು ಮಳೆ ಬಿದ್ದಿತ್ತು ನಿನ್ನೆ. ಈ ಮಳೆ ಬಿದ್ದಿರೋದಕ್ಕೆ ಇವತ್ತು ಒಂದು ಸ್ವಲ್ಪ ಕಡಲೆ ಬೀಜ ಹಾಕೋಣ ಅಂತ ಬಂದೆ. ನೇಗ್ಲವ್ರು ಯಾರ್ಯಾರಿಗೋ ಕರೆದೆ, ಯಾರೂ ಬರಲಿಲ್ಲ. ಅವರು ತುಂಬ ಬ್ಯುಸಿ ಇದ್ದಾರೆ. ಹಾಗಾಗಿ ಇವತ್ತು ನೋಡಿ ಈ ಥರ ಇದರಲ್ಲಿ ಇದೇ ನಮ್ಮ ಆಯುಧ. ಆಯುಧ ಹೇಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಇವತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ, ಜಾಸ್ತಿ ದಿವಸ ವರ್ಷಗಳೇ ಆಗೋಗಿತ್ತು. ನೋಡಿ ಈ ಥರ ಕೆಲಸ ಮಾಡಿ ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ನಾನು, ನನ್ನ ಹೆಂಡ್ತಿ, ನಮ್ಮ ಅತ್ತೆ. ನೋಡ್ರಿ, ಇವ್ರು ನಮ್ಮ ಅತ್ತೆ, ಇವ್ರು ನಮ್ಮತ್ತೆ, ಇವ್ರು ನಮ್ಮ ಮಾವ, ಇವರು ನಮ್ಮ ಮನೆ ಯಜಮಾನ್ರು, ನಮ್ಮ ಮನೆ ದೇವರು. ಹಂಗೆ ನೋಡಿ ಹೀಗೆ ಎಲ್ಲ ಹಾಕಿದ್ದೀವಿ. ಏನೋ ದೇವ್ರ ಇಚ್ಛೆ, ಭಗವಂತನ ಇಚ್ಛೆ. ನೋಡೋಣ, ಕಡಲೆ ಬೀಜ ಎಲ್ಲ ಹಾಕ್ತಾಯಿದ್ದೀನಿ. ಅಣ್ಣ ಇಡ್ಕ, ಕೈ ಅಡ್ಡ ಹಾಕ್ಬಿಡ.
ಹಂಗೆ ಇಲ್ಲ ನೋಡಿಲ್ಲಿ.
ಹ್ಞೂ ಹಂಗೆ ಹಾಕಮ್ಮ.
अजी बंदा काट, अजी बंदा काट। बिज्जा हाल मुझे कहा को बिज्जा निकल रहे।
ಇವತ್ತಿಗೆ ಇದೇ ನನ್ನ ಆಯುಧ, ಇದೇ ನನ್ನ ಆಯುಧ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಈ ಹೊಲದಲ್ಲಿ ಬಂದು ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದೀವಿ. ಈ ರೈತರ ಕಷ್ಟ ರೈತರಿಗೆ ಗೊತ್ತು. ಏನು ಮಾಡೋಣ, ನಮ್ಮ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಎತ್ತುಗಳಿಲ್ಲ ಆಯಿತಾ, ಎತ್ತುಗಳಿದ್ದಿದ್ರೆ ಸರೋಗಿರೋವು. ಎತ್ತುಗಳಿರೋರು ಕರೆದೆ, ಯಾರೂ ಬರಲಿಲ್ಲ. ಒಂದು ಐನೂರು ರೂಪಾಯಿ ಜಾಸ್ತಿ ಬೇಕಾದರೂ ಕೊಡ್ತಿದ್ದೆ, ಆದರೂ ಯಾರೂ ಬರಲಿಲ್ಲ. ನಮ್ಮ ಮಾವ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ಗುರು. ರೈತರ ಕಷ್ಟ, ರೈತರ ಕಷ್ಟ ರೈತರಿಗೆ ಗೊತ್ತು. ನೋಡ್ರೆ ಎತ್ತುಗಳು ಇಲ್ದಿರೋದಕ್ಕೆ ವನವಾಸ. ನೆಕ್ಸ್ಟ್ ಇಯರು ರೆಡಿ ಮಾಡ್ತೀನಿ. ಯಾರು ಕರೆದ್ರೂ ಬರೋದಿಲ್ಲ ಅಂತಾರೆ ಗುರುವೆ. ಸೀಸನ್ನು ಡಿಮ್ಯಾಂಡ್ ಜಾಸ್ತಿ, ಯಾರು ಕರಿತೀಯ? ಹಾಗಾಗಿ ಕರೆದೆ ಒಂದು ಇಬ್ಬರು ಮೂವರ್ಗೆ, ಬರಲಿಲ್ಲ. ಇನ್ನೇನು ಮಾಡೋದು, ಇನ್ನೂ ಟೈಮ್ ಆಗೋಗ್ಬಿಡ್ತದೆ. ಅದಕ್ಕೆ ನಾನೇ ರೆಡಿ ಮಾಡ್ತಾಯಿದ್ದೀನಿ. ಯಾವ ಎತ್ತುಗಳಿಲ್ಲ ಅಂದ್ರೇನು, ನಮ್ಮ ಕೈಗಳಿಲ್ವೇ ಗಟ್ಟಿಯಾಗಿ? ನಮ್ಮ ರೈತರಿಗೊತ್ತು, ನಮಗೆ ಗೊತ್ತು. ಇನ್ಮೇಲೆ ಯಾರಿಗೂ ನಂಬಾರ್ದು. ನಂಬಿದ್ರೆ ಇದೇ ಗತಿ. ನಮ್ಮ ಕೈಯಲ್ಲಿರಬೇಕು, ನಾವು ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು. ಯಾಕಂದರೆ ಈ ಹೊಲದ ಕೆಲಸ ಅನ್ನೋದು ಜಾಸ್ತಿ ಘಾಸಿ. ಯಾಕಂದರೆ ನಾವು ನೋಡ್ತಾಯಿದ್ದೀವಿ, ಇಲ್ಲಿ ettugalu ಹಸುಗಳು ಇದ್ದರೆ ಮಾತ್ರ ಕೆಲಸ ಮಾಡಬೇಕು. ಒಬ್ರು ನಂಬ್ಕೊಂಡು ಟ್ಯಾಕ್ಟ್ರ್ ಹಾಕ್ಕೊಂಡು ಕೆಲಸ ಮಾಡ್ತೀವಿ ಅಂದರೆ ತುಂಬ ಸ ಕಷ್ಟನೇ. ಇದು ಬರೀ ಕಲ್ನೆಲನೇ ನಮ್ಮದು ನೋಡಿ, ಇದು ಬರೀ ಕಲ್ನೆಲನೇ. ಹೆಂಗಿದೆಯೋ ನನಗಂತೂ ಗೊತ್ತಿಲ್ಲ. ಇದು ನನ್ನ ಪಾಲಿಗೆ ಬಂದಿರೋ ಪಂಚಾಮೃತ. ಇದರಲ್ಲೂ ಡಿವೈಡ್ ಮಾಡಬೇಕು. ಮುಂದಿನ ದಿನ ಮಾಡೋಣ, ಯಾರು ಸಿಗುತ್ತೋ ನನ್ನ ಪಾಲಿಗೆ ಎಷ್ಟು ಸಿಗುತ್ತೋ ಅಷ್ಟು ನಾನು ಮಾಡ್ಕೊತೀನಿ. ಮಾರುವಂತೂ ಸೀನಂತೂ ಇಲ್ಲ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇಲ್ಲೇ ಅನ್ನ ಬೆಳೆದು ತಿನ್ಬೇಕು ನಾನು. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸೋಲು ತೆಗೆದು ಕಡಲೆ ಬೀಜ ಹಾಕೋಣ. ಕಡಲೆ ಬೀಜ ಹಾಕಿ ಹೋದ ಸರಿ ನಿಮಗೆ ಕಡಲೆಕಾಯ್ದೊಂದು ವಿಡಿಯೋ ಮಾಡಿದ್ದೆ, ಅದೇ ಇದೇ ಹೊಲದಲ್ಲೇ ವಿಡಿಯೋ ಮಾಡಿದ್ದಿದ್ದು. ಇದೇ ಹೊಲದಲ್ಲೇ ವಿಡಿಯೋ ಮಾಡಿ ಮಾಡಿದ್ದು ನೋಡಿ. ನಮ್ಮ ಅತ್ತೆಯವ್ರು ಹಾಕ್ಕೊಂಬರ್ತಾಯಿದ್ದಾರೆ, ನಮ್ಮ ಮಾವ ಹಿಂದ್ಗಡೆ ಸೋಲು ಎಳ್ಕೊಂಬರ್ತಾವ್ರೆ. ಎತ್ತುಗಳಿಲ್ಲ, ಆದ್ರೂ ಏನೋ ಒಂದು ಮಾಡಬೇಕು, ಈ ವರ್ಷ ಬೆಳೆ ಇಕ್ಬೇಕಂತೇಳಿ ಬೆಳೆ ಇಕ್ತಾಯಿದ್ದೀವಿ. ನಮ್ಮ ಮನೆ ಯಜಮಾನ್ರೇನೋ ಕೈ ಮೇಲೆ ಸೊಂಟದ ಮೇಲೆ ಕೈ ಇಕ್ಕೊಂಬಿಟ್ಟವ್ರು ಗೊಪ್ಪವು, ಯಾಕೋ ಗೊತ್ತಿಲ್ಲ. ಎಲ್ಲರಿಗೆ ಹಾಕ್ಕೊಂಡು ಜುಮ್ ಅಂತವ್ರೆ. ಏನು ಗುರುವೆ, ಆಯಿತಾ, ಸುಸ್ತಾಗ್ಬಿಟ್ಟಿದ್ದೀನಿ. ಬಿಸಿಲು ಬೇರೆ, ಹೇಳ್ಕೊಂಬಾರ್ದು. ಅಂದರೆ ರೈತರ ಕಷ್ಟ ರೈತನಿಗೆ ಗೊತ್ತು. ಯಾರು ಒಬ್ಬರು ಬರಲಿಲ್ಲ ರೈತರು, ನೇಗಿಲಿಟ್ಟಿರೋರು. ಆಯಿತಾ, ನಮ್ಮ ಕಷ್ಟ ನಮಗೆ ಗೊತ್ತಾಗುತ್ತೆ. ಆದರೂ ಪರವಾಗಿಲ್ಲ, ಈ ನಮ್ಮ ರೈತರಿಗತ್ತು ನಮಗೆ ಗೊತ್ತು. ಏನೋ ಒಂದು ಮಾಡಾದರೂ ಬೆಳೆ ಆದರೂ ಇಕ್ತೀವಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೆಕ್ಸ್ಟ್ ಇಯರ್ಗೆ ಎಲ್ಲಾದರೂ ಸೇರಿ ಒಂದು ಜೊತೆ ಬೋರಿ ಆದರೂ ಕೊಂಡ್ಕೊಂಬಂದಾದರೂ ಸರಿ ಉಳುಮೆ ಮಾಡ್ತೀನಿ ಗುರುವೆ.